Hi hello guys, welcome to my new vlog. Good morning ಮಾತೆರ್ಗ್ಲ. ಎಂಚೊಲ್ಲರು ಗೈಸ್? ಇನ್ನು ಓಟು ಲೆಕ್ಕತ್ತ ಮುರಣಿ ನಾನು ಓಟು ಪಾಡ್ನಂಗೆ ಒಂದುವೇ ಡ್ರೆಸ್ ಪಾಡ್ದಿತ್ತೆ. ಈ ಲೆಕ್ಕತ್ತ ಅಂಚ ಒಂದುವೇ ಡ್ರೆಸ್ ಪಾಡ್ದೆ. ತೂಕ ಎಂಚ ಪೂರ ಆಪುಂಡು. ಗೈಸ್, ಯಾನನ ನಿಕ್ಲೆಗ್ ಬಯ್ಯಗೆ ತಿಕ್ಕುನು. ಬಯ್ಯಗೆ ಒಂಜಿ ಕಡೆಗೆ ಪಾರುಂಡು ಮಡಂತ್ಯಾರ್ಗ್ ದಾಯೆಗ್ ಪಂದ್ ಯಾನ್ ಬಯ್ಯಗ್ ಪನ್ಪೆ. ಬಾಯ್. ಗೈಸ್, ಯಾನ್ ಇತ್ತೆ ಮಡಂತ್ಯಾರ್ ಬತ್ತೆ ಫ್ರೂಟ್ಸ್ ದೆತೊಂಡ್ರೆ. ದಾಯೆ ಪಂಡ ಎಲ್ಲ ಮೆಗ್ಯನ ಜಾತಕ ಪೂಜೆ ಉಂಡು ಐಕ್. ಗೈಸ್, ಯಾನ್ ರಿಪೇರಿಗೆ ಒಂಜಿ ವಾಚ್ ಕೊರ್ದಿತ್ತೆ. ಕೊರ್ದು ಒಂಜಿ ತಿಂಗೊಲು ಆಂಡ್, ನನ್ನಲ್ಲ ರಿಪೇರಿ ಆತಿತ್ತು, ಇತ್ತೆ ಮಂತೊಂದುಲ್ಲೆರ್. ಹಾಯ್ ಗೈಸ್, ಒಂದು ನೆಕ್ಸ್ಟ್ ಡೇ ಡೇ ಇನಿ ವೆಡ್ನೆಸ್ಡೇ. ಕೋಡೆ ತೂಯತ್ತೆ ಗೈಸ್, ಯಾನ್ ಮಡಂತ್ಯಾರ್ ಪೋದಿತ್ತೆ, ಎಂಕ್ ಆಯ್ಜಿ ವೀಡಿಯೋ ಮನ್ಪರೆ. ಅಲ್ಪ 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 ಅಂತಂತ ಮತ್ತೆ ಫಸ್ಟ್ ಫ್ರೂಟ್ಸ್ ಬೊಕ್ಕ ಫ್ಲವರ್ಸ್ ದೆತ್ತೊಂಡ್ರೆ ಪೋಯ. ಫ್ರೂಟ್ಸ್ದ ಫ್ರೂಟ್ಸ್ದ ವೀಡಿಯೋ ಮಂತಿದ್ದೆ, ಫ್ಲವರ್ಸ್ ಮಂತಿಜ್ಜಿ ವೀಡಿಯೋ. ಬೊಕ್ಕ ನೆಕ್ಸ್ಟ್ ವಾಚ್ದ ಅಂಗಡಿ ಒಂಜಿ ರಿಪೇರಿ ಕೊರ್ದಿತ್ತೆ ಗೈಸ್ ವಾಚ್. ಅಂಚ ಯಾನ್ ಪೋಯಿನಡೆಗ್ ಕೊಂದರ ಅಂದ್. ಬೊಕ್ಕ ಗೈಸ್, ಯಾನ್ ಪಾರ್ಲರ್ ಪೋಯ್ತುಲ ಐಬ್ರೋಸ್ ಮಂತೆ. ಎಂಕ್ ದಾಲ ಇಷ್ಟ ಆಯ್ಜಿ, ಮಸ್ತ್ ಪೂರ ಮಂತಿದ್ದೆರ್. ಏಪಲ ಎನ್ನ ಕೈತಲ್ಲ ಸ್ವಾತಿ ಉಲ್ಲಲ್ಲ, ಆಲೆ ಮನ್ಪುನ. ಆಲಾನಿ ಬೇಗ ಪೋತಲ್. ಅಂಚ ದಾಲ ವಿಧಿ ಚಂದ ನಡೆ ಪೋಯಿನ. ಆನೆರ್ ಸರಿ ಮಂದಿತ್ತೆರ್, ಅಂಚ ಮನ್ಪೆರ ದಾಂಡನ್ ಪೋಯಿನ. ಎಂಕ್ ಇಷ್ಟನ ಆಯ್ಜಿ ಪ್ರೀತ್. ಬಾಕಿದ ಪೂರ ಸೋಕ್ ಮನ್ಪೆರ್, ಹೇರ್ ಹೇರ್ ಕಟ್ ಪೂರ. ಪ್ರೀತಿಗೆ ಪೋಯಿನ, ಎಂಕ್ ಇಷ್ಟ ಆಯ್ಜಿ. ಪ್ರಮ್ಯ ಉಂಡತೆ ಅಲ್ ಅಡೆ ಅಲ್ಪ ಶೋಕ್ ಆಪುಂಡು ಎಂಕ್. ಆಲ್ ಮಂತಿನ ಸ್ವಾತಿ ಮಂತಿನ ಮಾತ್ರ ಎಡ್ಡೆ ಆಪುಂಡು. ಇಂಚಿನ ಐಬ್ರೋಸ್ ಸೈಯಾಡ್ ಅಂಚಿ. ಗೈಸ್, ಬೊಕ್ಕ ಯಾನ್ ಕೊಡು Rinecote ದೆತ್ತೊಂಡೆ. ಒಂಜಿ ಶೋಕ್ ಉಂಡು. ಯಾನ್ ನಿಕ್ಲೆ ತೋಜ್ಪ ಬೆಂಚ ಉಂಡು ಬಲೆ. ಕೊಟ್ಟು ಒಂದು ಕಲರ್ದ Rinecote. ಯಾನ್ ಫಸ್ಟ್ ಟೈಮ್ ಒಂಜಿ Rinecote ನಂಡೆ. ಲಾಸ್ಟ್ ಟೈಮ್ ಬಾರಂತ ನನ್ನ ಪಪ್ಪನ. ಒಂದು ಯಾರು Rinecote ನೋವು ಗೊತ್ತದೆ. ಸ್ಕರ್ಟ್ ಆ್ಯಂಡ್ ಬ್ಲೌಸ್ ಬರ್ತದೆ, ಲಂಗ ರಾಕೆ ಇಂದೆ ಅಂಗಿ. ಒಂದು ಶೋಕ್ ಉಂಡು ಕೈತಲ್ ಬಟನ್ ನೆಟ್ಟೆಲ್ಲ ಜಿಬ್ಬುಲೊಂದು ಬಟನ್ ಉಂಡು. ಬಟನ್ ಬರೋಂತಿಕೊಳ್ಳಿ ಜಿಬ್ಬುಲ. ಒಂದು ಒಂಜಿ ಒಂಜಿ ಪಾಕೆಟ್ ಉಂಡು. ಕೊಡುತ್ತಂದೆ ಉಲಾಯ್ಡ್ ಪಾಕೆಟ್ ಅದನ್ನ ಫೋನ್ ಪರ್ಸ್ ಪುರ್ದಿಯ ಚಂಡಿ ಅವನ್ ಲೆಕ್ಕ. ಶೋಕ್ ಉಂಡು, ಎಂಕ್ ಇಷ್ಟ ಉಂಡು ಮಸ್ತ್. ಇಂದೆ ಇಂದು ಇಂಚ ಶೋ ಟೈಟ್ ಉಂಟು ಇಂಚ ಶೋಕ್ ಉಂಡು. ಮಿತ್ತ ಬ್ಲೌಸ್ ಇಂದು ಲಂಗ ಬರ್ತದೆ ಲಂಗ. ಇಂದೆ ಲಂಗ ಶೋಕ್ ಉಂಡುತ್ತೆ. ಲಂಗ ಮಸ್ತ್ ಶೋಕ್ ಉಂಡು. ಅಂದೆ ನೆಟ್ ಎಂಚ ಪಂಡ ಲಂಗ ಸೈಡ್ ಇಂಚ ಬಟನ್ ಉಂಡು, ಬಟನ್ ಉಂಡು. ಬೊಕ್ಕ ಜಿಬ್ಬು ಸೈಡ್ ತಿರ್ತು ಮುಟ್ಟಲ, ಇದೇ ಮುಟ್ಟಲ ಜಿಬ್ಬೆ ಜಿಬ್ಬೆ ಉಂಡು, ಬಟನ್ ಉಂಡು. ಬೊಕ್ಕ ನೆಟ್ ಇಂಚ ತಿಕ್ಕೋಣ. ಅಕ್ಲು ಪಂಡೇರು ನೆಟ್ ದಾಲ ಚಂಡಿ ಆಪುಜಿಗೆ, ಶೋಕ್ ದಾಲ ಆಪುಜಿ ಪಂಡೇರು. ಬೊಕ್ಕ ಎಡ್ಡೆ ಬರ್ಪುಂಡು ಪಂಡೇರು. ಬೊಕ್ಕ ಉಲಾಯ್ಡ್ ಒಂಜಿ ಬೀರೊಂಜಿ ಅರ್ವೆ ಉಂಡು, ದಾಲ ಉಂಡು ಪಂಡೆ ರಡ್ಡ್ ರಡ್ಡ್ ಉಂಡು, ಡಬಲ್ ಕೋಟ್ ಉಂಡು. ಇದು ಪಂಡ ಇಜೆಲ್ಲ ಚಂಡಿ ಆವಂದು. ದಾಯೆ ಪಂಡ ಅಂದುವೆ ಒಂಜಿ ಆಯ್ತಾ ಬ್ಲೌಸ್ ಇಡೆ ಮುಟ್ಟ ಬರ್ಪುಂಡು. ಬೊಕ್ಕ ಯಾನ್ ದುಂಪಾಳು ಫುಲ್ ಚಂಡಿ, ಅವು ಒಂಥರ ಫ್ರಾಕ್ ದ ಕಥ, ಅವು ಫುಲ್ ಚಂಡಿ ಚಂಡಿ ಅಂತಲ್ಲ. ಅದಕ್ಕೋಸ್ಕರ ಯಾನ್ ತೂತೊನ್ನಿ. ಮಸ್ತ್ ಶೋಕ್ ಉಂಡು, ಎಂಕ್ ಇಷ್ಟ ಅಂಡ್. ಪಂಡ ರೇಟ್ ಏತ್ ಗೊತ್ತುಂಡಿ? ರೇಟ್ ಯಾನ್ ಸ್ಕ್ರೀನ್ ಪಾಡುದಿಲ್ಲ. ಗೈಸ್, ತೂಯತ Rinecote ಶೋಕುಂಡ? ಐಕ್ ರೇಟ್ ತೌಸಂಡ್ ಸೆವೆಂಟಿ ಸೆವೆನ್. ಬೊಕ್ಕ ಯಾನ್ ದೆತ್ತೊಂಡಿ ನವನೀತಡ್ ಡ್ರೆಸ್ ಅಂಗಡಿಡ್. ಶೋಕ್ ಉಂಡು ಮಾತ್ರ, ಎಂಕ್ ಮಸ್ತ್ ಇಷ್ಟ ಉಂಡು. ಯಾನ್ ತೌಸಂಡ್ ಕೊರ್ರೆ ಪಂಡೆರ್, ಸೆವೆಂಟಿ ಸೆವೆನ್ ಡಿಸ್ಕೌಂಟ್. ಸರಿ ಗೈಸ್, ಯಾನ್ ಪಿದಾಡ್ನು. ಗಂಟೆ ಏಳು ಇಪ್ಪತ್ತಾಂಡು, ಏಳರೆ ಕಡೆ ಎತ್ತೊಡು ಬಂದಿತ್ತೆರ್ ಅಮ್ಮ. ಆಂಡಲ ದೇವಸ್ಥಾನ ಪೋದು ಅಲ್ಲಿ ಪೂಜೆ ಆದ್ ಬೊಕ್ಕ ಅಲ್ಲಿ ಪೂಜೆ. ಅಂಚಾದ ದೇವಸ್ಥಾನ ಪೂಜೆನ ಲೇಟ್ ಆವೊಂದು ಯಾನ್ ಲೇಟ್ ಪಿದಾಡ್ನಿ. ಜನ ಪಿದಾಡಾತೆ, ರಪ ರಪ ಪಿದಾಡ್ದು ನಿಕ್ಲೆ ತಿಕ್ಕುವೆ ಗೈಸ್. ನಾನು ನಿಕ್ಲೆಗೆ ಅವಲೇ ತಿಕ್ಕುವೆ ನಾನು ಪೂಜೆ ಆನಾಗನೆ. ಬೊರ್ಚಿ ಇತ್ತೆ ಪಿದಾಡ್ದವ್ರು ತಿಕ್ಕುವೆ, ಎರಡು ಬೊಕ್ಕ ತಿಕ್ಕುವೆ. ಬಾಯ್. ಸರಿ ಗೈಸ್, ಯಾನಿತ ರೆಡಿ ಆಯ ನನ್ನ ಪೋಪುನ. ಯಾನ್ಲ ಬೊಕ್ಕ ಚಿಕ್ಕಮ್ಮನ ಮಗಲು ಉಲ್ಲಲ್ಲ ಅಪ್ಪು, ಆಲೆ ಆಲೆ ಪೋಪುನ. ಬೊಕ್ಕ ಅಮ್ಮನಕ್ಲು ಚಿಕ್ಕಮ್ಮನಕ್ಲು ಪೂರ ಪೋತೆರು. ಸರಿ ಗೈಸ್, ನಾನು ಅಲ್ಪ ಪೂಜೆ ಅಲ್ಪ ನಿಕ್ಲೆ ತಿಕ್ಕುವೆ. ಬಾಯ್. ಗೈಸ್, ಎಂಕುಲು ರೀಚ್ ಆಯ. ಮುಲ್ಪ ನಾಯಿ ದಕ್ಕಿನ ಪೂರ ನಿಕ್ಲೆ ತೋಜ್ಪಾವೆ. ಬೊಕ್ಕ ಪೂಜೆದಾಗ ಪೋಂದುಲ್ಲ.
ಯಜಮಾನಮುದ್ದಿಶ್ಯ ಪುಜರಾವು ಸಂಧಿಹೋಮ ಕರ್ಮಕಾರೈಕ್ಷಮಾಣಾಯ ಹೃದ್ಯತಾಂ ಹೃದ್ಯತಾ ಹೃದತಾ ಹೃದಯ ಸಮೃದ್ಧಿಃ ಮಹ್ಯಂ ಕುಟುಂಬಿನೇ ಚ ಅಗ್ನಿಂಚ ವಿಶ್ವಂಭುಂ ಆಪಪಡೇತ ವೇಷಮರೂತಂ ತಂದ್ರೆ ಏವ ಚತುರ್ ಸಮಿದಗಂತ. ಓಂ ಆದಿತ್ಯಾದಿನವಗ್ರಹ ಶುಭಗ್ರಹ ಮೇಷಾದಯೋ ರಾಶಯಃ ನಕ್ಷತ್ರಾಸ್ತಯೋ ಕಾಷ್ಟವಿತಾ ಸದ್ದೇವತಾ ಸದ್ಗಣ ಮಾಸಾರ್ಧ ಋತವ ಸದೇವ ಸತಾ ಸಂಧ್ಯಾಸ್ತಾರಾತಯಃ ಸರ್ವೇ ಸ್ಥಾವರಜಂಗಮಾ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಶಾಂತಿರಸ್ತು, ವೃದ್ಧಿರಸ್ತು, ಶ್ರೀರಸ್ತು, ವೃದ್ಧಿರಸ್ತು, ವಿಕ್ರಮಸ್ತು. ಆವಾದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾಃ ಸಮರ್ಪಯಿತ್ವಾ ಅಮೃತಾತ್ಮನ ನೈವೇದ್ಯಂ ಸಮಿದಗಂತ. ಓಂ ಆದಿತ್ಯಾದಿನವಗ್ರಹ ಶುಭಗ್ರಹ ಮೇಷಾದಯೋ ರಾಶಯಃ ನಕ್ಷತ್ರಾಸ್ತಯೋ ಕಾಷ್ಟವಿತಾ ಸದ್ದೇವತಾ ಸದ್ಗಣ ಮಾಸಾರ್ಧ ಋತವ ಸದೇವ ಸತಾ ಸಂಧ್ಯಾಸ್ತಾರಾತಯಃ ಸರ್ವೇ ಸ್ಥಾವರಜಂಗಮಾ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಶಾಂತಿರಸ್ತು, ವೃದ್ಧಿರಸ್ತು, ಶ್ರೀರಸ್ತು, ವೃದ್ಧಿರಸ್ತು, ವಿಕ್ರಮಸ್ತು. ಆವಾದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾಃ ಸಮರ್ಪಯಿತ್ವಾ ಅಮೃತಾತ್ಮನ ನೈವೇದ್ಯಂ.
ಸಮರ್ಪಯಾಮಿ. ಸತ್ಯ ಸಂತೋಷವಾರಸ್ಯ ಕಾಮಾಃ ಆಪದೋ ಸ್ವಭಾವಃ ಕರೋಮಿ ಯದ್ಯ ಸಕಲಂ ಪರಸ್ಮೈ ಅನೇನ ಅಧ್ಯಯನ ವಿನಿಯೋಗಃ. ಭೂಜರಾಖ್ಯೇನ ಕರ್ಮಣಾ ವಿಷಯ ಕರ್ಮಣಃ ಲಕ್ಷ್ಮೀನಾರಾಯಣ ಪ್ರಿಯತಾರ್ಪಣಮಸ್ತು. ಪ್ರಜಾಪತೆ ಶ್ರೀ ವಾಸುದೇವಾಯ ನಮಃ. ಹರಿಪತೊಂದು ಉಂಟು ಪುರ. ಓಂ ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದಮೋದಾಶನಂ ಸುವರ್ಣವರ್ಣಮಾಲಂ ಸಮಿದ್ಧಂ ವಿಶ್ವಾಂ ಸುವರ್ಣವರ್ಣಮಾಲಂ ಸಮಿದ್ಧಮಿಷ್ಟೋಮುಖಂ ಯಜ್ಞಪುರುಷಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಥ ವಿಶೇಷತಃ ಅಗ್ನಿमध्ये ಕಲಶ ಕಲಶ ಕಲಶಕೀರ್ತಿಮಾಯುಶ್ಚ ಪ್ರಜ್ಞಾಮೇಧಾಶ್ರಿಯಂ ಬಲಂ ಯೋಗಿತಾ ಪಾಪಹಾನಿಂಚ ಪುಣ್ಯವರ್ಧಿಂಚ ಸಾಧೇ ಕಲಶಮಾದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನೆ ಮಾಡ್ಕೊಂಡ ವಿಶೇಷವಾದ ತೀರ್ಥಮುಟ್ಟ ಮಂಡಲ ಜ್ಯೋತಿವಾಸಿ ವಿಶ್ವಾಹಿಮಾಯವಾಸ್ತಾವದರಾದೇವ ಸ್ವಾಹ. ಶುಕ್ರಂತೆ ನದ್ಯಾಜಂತೆ ಪಶುರೂಪೇ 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 ಜ್ಯೋತಿವಾಸಿ. ವರ್ಷಿತನಾಮಾಂಕಿತಯವಾರೋದ್ದೇಶ್ಯ ಮಯಾ ಕೃತ ಕುಜರಾಹು ಸಂಧಿ ಹೋಮಾಖ್ಯೇನ. ಮಣೆ ತಾಂಬೂಲ ಚಿಲ್ಲರೆ. ಮಧ್ಯಪೂರ್ವೋಚ್ಚರತ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯ ಶುಭಪುಣ್ಯಯುತೋ ಶಾಂತಿಂ ಪ್ರಯಚ್ಛ ಮೇ. ಹಿರಣ್ಯಗರ್ಭಗರ್ಭಸ್ಥಮೇ ಭಾವಸೋ ಅನಂತ ಪುಣ್ಯಫಲದ ಅತಃ ಶಾಂತಿಂ ಪ್ರಯಚ್ಛ ಬರಡು. ಅತಃ ಕುಜಾನುಗ್ರಹ ಸಿದ್ಧಿರಸ್ತಿ ಭವಂತೋ ಭವಂತು ಕುಜಾನುಗ್ರಹ ಸಿದ್ಧಿರಸ್ತು. ಭದ್ರಂ ಧರ್ಮವಿಶ್ವಸಮಾರ್ಪಿತಂ ಯಸ್ಮಾದಸ್ಯ ದಾನೇನ ಅತಃ ಶಾಂತಿಂ ಪ್ರಯಚ್ಛ ಮೇ. ಹಿರಣ್ಯಗರ್ಭಗರ್ಭಸ್ಥಮೇ ಬೀಜಂ ಭಾವಸೋಃ ಅನಂತ ಪುಣ್ಯಫಲದ ಅತಃ ಶಾಂತಿಂ ಪ್ರಯಚ್ಛ ಮೇ. ದೇವತಾನುಗ್ರಹ ಸಿದ್ಧಿರಸ್ತು ಭವಂತೋ ಭವಂತು. ಸರಿ. ಸರಿ. ಚಿಲ್ಲರೆ ಇದ್ದಾರೆ. ಹಿರಣ್ಯಗರ್ಭಗರ್ಭಸ್ಥಮೇ ಬೀಜಂ ಭಾವಸೋಃ ಅನಂತ ಪುಣ್ಯಫಲದ ಅತಃ ಶಾಂತಿಂ ಪ್ರಯಚ್ಛ ಮೇ. ಇಲ್ಲ ಒಂದು ಬಿತ್ತಿರವರೆ ತುಳಸಿ ಜಮ್ಮೆಲೆ ಕೊಂಡು ಬ್ರಹ್ಮಣ ಕೊಂಡು ಕುಲ್ಲುಂಡಲ ಉಂತುಂಡಲ ಕುಲ್ಲುಂಡ ಸುಲಭ. ಆದಿತ್ಯಾದಿ ನವಗ್ರಹ ಶುಭಕರ ಮೇಷ ಕುಲ್ಲು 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 ಕುಲ್ಲು. ಓಂ ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾಧಯೋ ರಾಶಯಃ ನಕ್ಷತ್ರಾದಿ ಹೂ ಬ್ರಾಹ್ಮಣ ತುಳಸಿ ಕೊಪ್ಪಳ ಈ ಒಂದು ಕೆದು. ಸರಿ, ತೀರ್ಥ ಬನ್ನಿ.
ಕುಂಕುಮ ಭಸ್ಮದ ಪಾಡ. ತುಳಸಿ ತುಳಸಿ ಕೊಡ್ದಾನ. ಒಂದು ಕಂಟೆಲೆ ಮುಂದಲ್ಲ ಒಂಜಾವು ಕಂಟೆಲೆ. ಅಕಾಲ ಮೃತ್ಯುಮತಲಂ ಸರ್ವವ್ಯಾಧಿ ನಿವಾರಣಂ ಸರ್ವದೋಷೋಪಶಮನಂ ಔಷಧಂ ಮುಂಡಾಗ ಪುಷ್ಪಂಡ ತಿರ್ಬೋತು ಕೊಳ್ತು. ಕೆಲವು ತುಂಬಿರೆಲ್ಲ ಕೋಡ ಇಂದೆ ಮಮ್ಮಿಗೆಲ್ಲ ಒಂದು ಅಮ್ಮ ಕಟ್ ಮಾಡಬೇಕು. ಕುಜರಾಹು ಸಂಧಿ ಹೋಮ ಇದರ ಸಂಪೂರ್ಣ ಫಲ ತಿಕ್ಕೋಡ ಉನ್ನತ ಉದ್ದೇಶವಾದ ಕ್ರಮ ಪ್ರಕಾರವಾದ ಇದು ಬೋಡಾತ್ಮಕ ದ್ರವ್ಯಾದುಗಳೇನ ಇಲ್ಲಲ್ದೆ ಅದ ಜೀರ್ಣ ತುಪ್ಪ ನೈ ಪುರ ನಮ್ಮ ಒಟ್ಟು ಮಾಡ್ತದ ದ್ರವ್ಯಾದುಗಳೇನ ಯಜಮಾನ ಇಲ್ಲಲ್ದೆ ಕ್ರೋಡು ಉಂದಿಪ್ಪುನು ಅಣ್ಣ ಕಾಲಾಂತರ ಐಕು ಪೂರ ನಮಕ್ ವ್ಯವಸ್ಥೆ ಅಂತಾರೆ ಆವಂದೆ ನಮ್ಮ ಈ ವಯಸ್ಸಾದ ಕೊರ್ಪ ಮಲ್ಪನೈತ ಹೋಮದ ಸಂಪೂರ್ಣ ಫಲ ವಿಶೇಷವಾದ ಕುಜದಶಾ ಕಾಲ ವಿರಾಮ ಕಾಲಡು ರಾಹುದಶಾ ಪ್ರಾರಂಭ ಕಾಲಡು ಸಂಭಾವಿತವಾತ್ಮಕ ಪೂರ ದೋಷಾಗಳು ನಿವೃತ್ತಿಯಾದ ಅನುಗ್ರಹನ ಕೊರತು ಕಾಪಾಡೊಂದು ಬರಡ ಒಂದು ಪ್ರಾರ್ಥನೆ ಮಾಡ್ತದೆ. ಪ್ರಸಾದನ ಕೊಡ್ತಾರೆ. ಪ್ರಸಾದ ಪ್ರಾಪ್ತಿರಸ್ತು. ಆ ಮನೆ ಇದು ಒಂದು ಅಡ್ಡ ಕೊಡ್ತಾರೆ. ಪಪ್ಪ ಮಗನಿಗೆ ಪ್ರಾರ್ಥನೆ ಮಾಡ್ತಾರೆ. ಆ ನೈತ ಡಬ್ಬಿ ಒಂದು ಕೊಡ್ತೀವಿ. ನೈತ ಡಬ್ಬಿ ಐಟ ಆ ಡಬ್ಬಿಡ್ ಹೋಮದ ನೆಯ್ಯಿ ಉಂಟು. ಹೋಮದ ಆಗ ನೆಯ್ಯಿ ಉಂಟು. ನನಗೆ ಪದ್ರಾಡು ದಿನ ನುಪ್ಪು ಬರ್ತದೆ. ಒಂದು ನೆಯ್ಯಿ ಉರಿದ ನಾವು ಒಂದು ಅರ್ಧ ಕೊಂಡು ಉಂಟು. ನೆಟ್ಟು ಫುಲ್ಲು ಕುರ್ಚಿದ ಚೀಲ ಹಾಕೋಣ. ಆಯ್ತಾ? ಬರ್ಪುಣ ಸನ್ಮಾನ ಕೊಡುವ.
ಪೂಜೆ ಪೂರ ಆಂಡ್ ಯಾನ್ ಪಿದಾಡ್ನಿ ಡ್ಯೂಟಿಗ್. ಗಂಟೆ ಏತ್ ಗೊತ್ತನೆ ಪತ್ತು ಐನಾಂಡ್ ಇತ್ ಪೊರ್ತಾಂಡ್. ಆ ಗೈಸ್, ಇತ್ತೆ ಯಾನ್ ಪೋಂದುಲ್ಲೆ ಡ್ಯೂಟಿಗ್. ಈ ವ್ಲಾಗ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ಎನ್ನ ಚಾನಲ್ ಫಸ್ಟ್ ಟೈಮ್ ತೂಪುನಕುಲು ಸಬ್ಸ್ಕ್ರೈಬ್, ಕಮೆಂಟ್, ಶೇರ್ ಮರಪಂದೆ ಮನ್ಪುಲೆ. Thank you for watching. Bye.